ಕೋಲು ಕೃಷ್ಣ ಸಾಗರ ಶಯನ ಕೋಲನ್ನ ಕೋಲ, ಸಾಲಿಗ್ರಾಮಕ್ಕೆ ಹಾಲಾಭಿಷೇಕ ಕೋಲನ್ನ ಕೋಲ, ಕೋಲನ್ನ ಕೋಲ. ಕೋಲು ಕೃಷ್ಣ ಸಾಗರ ಶಯನ ಕೋಲನ್ನ ಕೋಲ, ಸಾಲಿಗ್ರಾಮಕ್ಕೆ ಹಾಲಾಭಿಷೇಕ ಕೋಲನ್ನ ಕೋಲ, ಕೋಲನ್ನ ಕೋಲ. ಅಟ್ಟದ ಮೇಲಿನ ನೆಲವಲ್ಲಾಡಿಸಿ ಸಕ್ಕರೆಗಲ ಸವಿದ, ಕೃಷ್ಣ ಕೃಷ್ಣಂದರೆ ನಾನಲ್ಲ ಬೆಕ್ಕೇನೋ ಎಂದ. ಅಟ್ಟದ ಮೇಲಿನ ನೆಲವಲ್ಲಾಡಿಸಿ ಸಕ್ಕರೆಗಲ ಸವಿದ, ಕೃಷ್ಣ ಕೃಷ್ಣಂದರೆ ನಾನಲ್ಲ ಬೆಕ್ಕೇನೋ ಎಂದ. ಬೆಕ್ಕೆಂದೋಡುತ್ತ ಊರಲಗಿದ್ದ ಹಕ್ಕಿಗಳೋಡಿಸಿದ, ಮಕ್ಕಳ ಮಲಗ್ಯಾರೆಬ್ಬಿಸಬ್ಯಾಡನೆ ಬಟ್ಟಲು ಬಾರಿಸಿದ, ಬಟ್ಟಲು ಬಾರಿಸಿದ. ಕೋಲು ಕೃಷ್ಣ ಸಾಗರ ಶಯನ ಕೋಲನ್ನ ಕೋಲ, ಸಾಲಿಗ್ರಾಮಕ್ಕೆ ಹಾಲಾಭಿಷೇಕ ಕೋಲನ್ನ ಕೋಲ, ಕೋಲನ್ನ ಕೋಲ. ಹಪ್ಪಲ ಸಂಡಿಗೆ ಹರವಿದ ಮನೆಯಲ್ಲಿ ತಪ್ಪೆದೆ ತಾಪೋದ, ಮುಚ್ಚಿಡ ಬ್ಯಾಡಿ ಮುಟ್ಟುವನಲ್ಲ ಅಪಂತವನಲ್ಲ. ಸಾರಿಸಿದ ಮನೆಯಲ್ಲಿ ಸೊನ್ನವ ಚೆಲ್ಲಿ ಧೂಳ್ ತಂದು ಹರವೀದ, ಕಾರ ನಿರಂಗೋಲಿ ಆಗಿದೆ ಯಶೋದೆ ನೋಡು ಬಾ ಎಂದು ಕರೆದ, ನೋಡು ಬಾ ಎಂದು ಕರೆದ. ಕೋಲು ಕೃಷ್ಣ ಸಾಗರ ಶಯನ ಕೋಲನ್ನ ಕೋಲ, ಸಾಲಿಗ್ರಾಮಕ್ಕೆ ಹಾಲಾಭಿಷೇಕ ಕೋಲನ್ನ ಕೋಲ, ಕೋಲನ್ನ ಕೋಲ. ಅಭಿಷೇಕಕ್ಕೆಂದು ಆಗ್ರೋದಕ ತಂದರೆ ಆಚಮನ ಮಾಡಿದ, ಪ್ರೀತಿಯಿಂದ ಗಂಧಾಕ್ಷತೆ ಇಟ್ಟರೆ ಶ್ರೀ ತುಳಸಿಯ ತಾ ಮುಡಿದ. ನೈವೇದ್ಯಕ್ಕೆಂದು ಅಮೃತಾನ್ನ ಮಾಡಲು ಬಾಯಿ ತೆರೆದೆ ಎಂದ, ನೈವೇದ್ಯಕ್ಕೆಲ್ಲನಿಯಾಗಿದೆ ಯಶೋದ ನೋಡು ಬಾ ಎಂದು ಕರೆದ, ನೋಡು ಬಾ ಎಂದು ಕರೆದ.